ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ನಾನಂತೂ ನೋಡ್ರಿಪ್ಪ ತಾಜನಗರಕ್ಕೆ ಹೋಗ್ಬೇಕು ರೀ. ನಮ್ಮ ಮಾರಿಪುರದ ಆಮೇಲೆ ಬಂದ್ರೆ ಬರಲಿ, ಹುಡುಗರು ಫೋನ್ ಹಚ್ತೀನಿ ರೀ. ನಗರ ಸುಲ್ತಾನ್ ಒಟ್ಟು ಯಾರು ಇದ್ದದಾರ ಬಂದು ಕರ್ಕೊಂಡು ಹೋಗ್ಬರ್ಪ ನನಗೆ ಅಂತೇಳಿ. ಅಮ್ಮ ಫೋನ್ ಹಚ್ಬೇಕಾಯ್ತ್ರಮ್ಮ ಅವ್ರಿಗೆ. ಇಲ್ಲ ದಾದಿಮ್ಮ ಹೇಳ್ರಿ, ಎದ್ರಿ ಇಲ್ಲ ನೀವು? ಥಂಡಿ ಐತಿ ಇವತ್ತು, ಥಂಡಿ ಬಿಟ್ಟೈತಿ. ಇಲ್ಲಿ ಬಂದಿರಿ ನಾವು ತಾಜ್ನಗರಕ್ಕೆ, ನಮ್ಮ ಅಪ್ಪರ ಮನೆಗೆ ಬಂದ್ವಿ. ಬಂದು ಸ್ವಲ್ಪ ಚಹಾ ಕಿಡ ಅಂದ್ರೆ ಅಪ್ಪ ಚಹಾ ಕಿಟ್ಟೇನ್ರಿ ಇಲ್ಲಿಗ. ಇನ್ಮ್ಯಾಗ ಅಪ್ಪ ಮಸಾಲೆ ಎಲ್ಲ ಮಾಡಿಟ್ರಿನ ಅವ್ರು ಯಾಸ್ಮಿನ್ ನಮ್ಗೆ ಏನಕ್ಕೆ ಕೇಳಕ್ಕೆ ಹೋಗ್ಯಾರ. ಏನು ಮಾಡ್ಯಾರ ಏನು ಗೊತ್ತಿಲ್ಲಪ್ಪ, ಯಾಕಂದ್ರೆ ಕೊತ್ತಂಬರಿ ಗಿತ್ತಂಬರಿ ಎಲ್ಲ ಐತ್ರಿ ಹೊರಗನ ಐತಿ ಇನ್ನು. ಹಂಗೆ ಅರ್ಧರವೆಲ್ಲ ಗೊತ್ತಿಲ್ಲ ಅವರು. ಒಂದು ಸ್ವಲ್ಪ ಅಮ್ಮ ಮೊದಲು ಚಹಾ ಕೊಟ್ಟು ನೋಡ್ತೀನಿ ರೀ. ಕಡ್ಲಿಬೇಳೆ ದಾಲ್ಚೆ ಮಾಡ್ಬೇಕಲ್ಲ, ಕಡ್ಲಿಬೇಳೆ ಹಾಕ್ತೀನಿ ರೀ ಮೊದಲು ಕುದಿಯೋಕೆ. ಕಡ್ಲಿಬೇಳೆ ಹಾಕಿ ಆಮೇಲೆ ಮಸಾಲೆ ಮಾಡ್ತೀನಿ. ಇಲ್ಲಿ ನೋಡಿರಿ, ಕಡ್ಲಿಬೇಳೆ ಮತ್ತು ತೊಗರಿಬೇಳೆ ಎರಡು ಕೂಡಿಸಿ ದಾಲ್ಚೆ ಮಾಡಿದ್ರೆ ಚಲೋ ಆಗುತ್ತೆ ರೀ, ಮಸ್ತ್ ಆಗುತ್ತೆ. ಇವನ್ನ ಸ್ವಲ್ಪ ತೊಳೆದು ಕುದಿಯೋಕೆ ಹಾಕಿಬಿಡ್ತೀನಿ ರೀ. ಆಮೇಲೆ ತೆಂಗಿನಕಾಯಿ ಹೊಡಿತೀನಿ ರೀ. ಇಲ್ಲಿ ಮತ್ತು ಅನ್ನ ಉಳ್ಳಾಗಡ್ಡಿ ದಾಲ್ಚೆ ಉಳ್ಳಾಗಡ್ಡಿ ಎಲ್ಲ ಹಚ್ಕೊಂಡೆ, ಯಾಸ್ಮಿನಾಗ ಕೊಬ್ಬರಿ ಹಾಕೊಂಡೆ ಹಾಕಾಕತ್ತ ನಮ್ಮ ಯಾಸ್ಮಿನ್ ಚಹಾ ಕುಡ್ದು. ಆರಿಪಲ್ ಮ್ಯಾಗಿ ಇದು ಇದು ಕಡ್ಡಿಬೇಳೆ ಕುದ್ರು ನಮ್ಮ. ಈಗ ಇದು ಖಾಲಿ ಆತನ ಈಗ ಇದು. ಇದ್ರೊಳಗೆ ಇದು ಮಾಡಿಬಿಟ್ಟೆ ಮಸಾಲೆ ಅದು ದಾಲ್ಚೆಕ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ರೀ, ಕರಿಬೇವು, ಜೀರಿಗೆ ಅದೆಲ್ಲ ಹುರ್ಕೋಬೇಕು ರೀ ದಾಲ್ಚಾಕ. ಮ್ಯಾಗಿ ಹ್ಞೂ ಹಾಕಿಬಿಡಿ ಹೋಗಿ ಮ್ಯಾಗಿದವನು. ಅದ್ರಾಗ ಉಪ್ಪು ಇದಿರುತ್ತೆ ನೋಡಿ ಮಸಾಲೆ ಹಾಕ. ಹ್ಞೂ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಮಸಾಲೆ ಅದೆಲ್ಲ ಹಾಕಿದ್ದೀರಿ ನಾನು. ಈಕೆ ಬರೋಬ್ಬರ ಹಾಕಿ ಮೊದಲಷ್ಟು ಕರೆಂಟ್ ಹೋಗಿರ್ತೀವ. ಹಾಂ, ಏನು ರೀ ನೀವು ಬಂದ್ರದ ಈಗ ಬಂದಿರಿ?
ಏ ಹಂಗಲ್ಲ, ಚೇಂಜ್ ಆಗ್ಯಾಳ ನೀ.
ಹಾಂ, ಹೌದನಾ? ಹ್ಞೂ, ಚೇಂಜ್ ಆಗಿ ನೋಡಿ.
ಮತ್ತು ಮಾತಾಡುವಲ್ಲ ನೋಡಿ ನಾನು ಕೂಡ ಸುಮ್ ಕುಂತಿ ಇಲ್ಲಿಕ ಪಟ್ ಮಾತು ಮಾತಾಡ್ತೀನಿ ನೀನ.
ಹೌದನಾ? ಹಾಂ, ನಾ ವಿಡಿಯೋ ಸ್ಟಾರ್ಟ್ ಮಾಡ್ಲೇನು ಬೇಡ ಹೇಳು? ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಹಿಂಗೆ ತೊಗೊಂಬರ್ತೀವಿ ನಾವು.
ಮಾಡ್ರಿಪ್ಪ.
ಮತ್ತು ಬಂದೆ ನಾ ಹೊರಗೆ, ನೀ ಎಲ್ಲೇ ಹೋಗಿದ್ದಿ? ಬಂದು ಬರೋ ಬರೋದ್ರೊಳಗಂದು ಈಗ ಇಲ್ಲಿ ಹೋಗಿದ್ಲನ್ರಿ ಆಕಿ?
ಹಾಂ, ಚೆನ್ನಾಗಿ ಮಾತಾಡ್ತಾರ.
ಹಾಂ, ಮತ್ತು ನಾನು ಇಲ್ಲಿ ಬಂದೆ ನೀನಿದ್ದಿಲ್ಲ, ಹೋದ್ಲನ್ ತಡಿ ಅಂತ ಸುಮ್ಮನೆ ಒಳಗೆ ಹೋದೆ. ಮತ್ತು ನಾನು ವಿಡಿಯೋ ಮಾಡಕೈದ್ನಲ್ಲೇ, ಅದು ಇದನ್ನು ತೊಗೊಳಕತ್ತಿದ್ದೆ ನಾನು, ಹಿಂಗೆ ತೊಗೊಳಕ್ಕೆ ಆಕೆ ಮಿಕ್ಸಿ ಹಾಕಕದ್ಲ, ನಾ ಹಿಂಗೆ ತೊಗೊಳಕೈದ್ದೆ.
ಹಂಗ
ಮ್ಯಾ ಆಮ್ಯಾಕ ಹಿಂದರ ನಾನು ಮಾತು ಕುಂದ್ರಿಸ್ತೀರ ಆತ್ ಬಿಡು ಅಂತೇಳಿ ಅಂದ. ಹ್ಞೂ, ಆರಾಮದಿರಿಲ್ರಿ? ಇಲ್ಲಮ್ಮ, ಅಪ್ಪ ನೀವು ಬಂದೇರಿ. ಅಲ್ಲಿ ಚಹಾ ಕುಡಿದ್ ಬಿಡ್ರಿ ಅಪ್ಪ. ಬಿಸಿ ಅನ್ನ ಮಾಡ್ರಂತ್ರಿ ಅವ್ರು. ನಾಷ್ಟಾರಿ ಈಗ ಬಿಸಿ ಅನ್ನ. ಅಲ್ಲಿ ಒಂದು ಕಡೆ ಜಿಗಿರಿ ಪಲ್ಯ ಇಟ್ಬಂದು ನೀನು ದಾಲ್ಚೆ ಇಡ್ಬೇಕು, ಆಕೆ ಹಾಕಾಕತ್ತದ್ರಿ. ನೀವು ಸಾಕು ಸಾಕಪ್ಪ ಸಾಕು. ಸ್ವಲ್ಪ ಆಲೂಗಡ್ಡೆ ಪಲ್ಯ ಹಚ್ಚಿಬಿಡ್ರಿ. ಇಡ್ಲಿ ಅದಾವ ಅಂತ ತಿನ್ನಕ್ಕೆ ಬಂದೆ ನಾನು.
ಏನು?
ಇಡ್ಲಿ ಖಾಲಿ ಮಾಡ್ಯಾರ ಇವ್ರು. ಸ್ವಲ್ಪ ಆಚೆ ಕಣ್ಣ ಬಂದ್ಲನ್ರಿ, ಅಲ್ಲೇ ಬಂದ್ಲನ ಅವ್ರು ಬುಪ್ಪು ಮನೆಗೆ.
ಇರ್ಬೇಕು.
ಹ್ಞೂ,
क्या खाया?
ಡಿಸೈನ್ ಅನ್ರಿ ಇದು, ತೋಳಿಗೆ ಡಿಸೈನ್ ರೀ. ಹ್ಞೂ ಇಲ್ಲಿಗೆ ಇದಿಷ್ಟು. ಹ್ಞೂ, ಅದಕ್ಕೆ ಹಾಕಿ ಹಾಕ್ಬಿಡು, ಅದಕ್ಕೆ ಅಷ್ಟು ಹಾಕ್ಬಿಡು.
ಇಲ್ಲಿ ತೋ.
ಆಯ್ತು, ಇನ್ನೊಂದು ಸ್ವಲ್ಪ ಐತಿ.
ಅಲ್ಲ ಅಲ್ಲ, ಅದ
ನಮ್ಮ ಸುಲ್ತಾನರು ಎ ಪಿ ಎಮ್ ಸಿ ಹೋಗಿ ಆರು ತುರ ಎಲ್ಲ ಬಂತು ನೋಡ್ರಿ ಈಗ. ಯಾರ ಏನು ಮಾಡಕತ್ತಿದ್ರಿ?
ಏನಿಲ್ಲ ಬಿಡ್ರಿಪ್ಪ.
ಹ್ಞೂ, ಹಳೆಯರು ಏನು ಮಾಡಕತ್ತಾರ? ಹೌದನ? ಹಾಂ, ನಮ್ಮ ಪರಿನೂ ಬಂದಾಡ್ರಿ ಇಲ್ಲಿ.
ಒಂದು ಪ್ಲೇಟ್ನಾಗ ಹಾಕೊಂಡ್ ತಿನ್ನ, ಮರ್ಯಾದೆ ತೆಗ್ದಿ ಅದ್ರದ್ದು.
ಸುಮ್ಮನ ಪರಿನಾ ಈಗ ಬಂದ್ರಿಮ್ಮ, ಬಸ್ ಈಗ ಬಂತ. ನಮ್ಮ ಸುಮ್ಮನಂದು ಈಗ ಬಂದೈತಿ ಬಸ್.
ಆಗಲೇ ಬಂದಿನ.
ಏರೋಪ್ಲೇನ್ ಏರೋಪ್ಲೇನ್ ಅಲ್ಲ ಹಾಕಿದ. ಹ್ಞೂ,
ಏ, ಆಗಲೇ ಬಂದೆ ನಾನು.
ಬಂದ ಭಾಳ ಆಯ್ತು ಬಂದ.
ನೀವ್ ಹಿಂಗ್ ಕಾಣಿಸ್ತೀರ ಅಂತಂದ್ರ ಪಾಪ ಏರೋಪ್ಲೇನ್ ಅಲ್ಲೇ ಬಿಟ್ಟು
ನಾಷ್ಟಾ ಏನ್ ಮಾಡಿದ್ನಿ?
ಅಲ್ಲೇ ಬಿಟ್ಟು ಬಂದ ಅಂದೇನ? ಇಲ್ಲ, ಭಾಳ ಬಂದ.
ಹೊಟ್ಟೆ ಹಾಕೋದು, ಹೊಟ್ಟೆ ಹಾಕು.
ಹ್ಞೂ ಹಾಂ, ಹೊಟ್ಟೆ ಹಾಕೊಂತ. ಏನು ಮಾಡಕತ್ತೀರಿ ನೀವು? ಇರು
ಮ್ಯಾಗಿ ತಿನ್ನತ್ತಾಳ ಇವ.
ಬಿಜಿ ಆದ್ಲ? ಹ್ಞೂ, ಫೋನ್ ಒಂದಾಗಿದ್ರೆ ಸಾಕು ಅವ್ರಿಗೆ. ಹೌದು.
ये फुप्पा जी कहाँ गए? हीरो हीरो फुप्पा जी कहाँ है?
ಪುಪ್ಪಾಜಿಗೆ ಪುಪ್ಪುಕ ಪುಪ್ಪ ಬಂದಾರ, ಪುಪ್ಪುಕ ಪುಪ್ಪ ಬಂದಾರ.
फुप्पा जी
ನಿಂತ್ಕೊಂಡ್ಬಿಡೋಣ ಬರದ್ರೊಳಗ.
कहाँ बोले?
ಹಾಂ, ಪುಪ್ಪುಕ ಪುಪ್ಪ ಅಂತೇಳಿ ಅಂದ.
ದಾದಾ
ನಾನು ನಿಮ್ ನನಗೆ ಅವ್ರದ್ದು ಇದಿಲ್ಲಲ್ಲ, ನಮ್ಮ ಸಹನಾರ ಮನೆಯವ್ರದ್ದು ಇದಿಲ್ಲ, ನನಗೆ ಇವ್ರದ ನೀವು ಪುಪ್ಪಾಜಿಯರ್ದ ಐತಲ್ಲ. ಹೋಯ್ಲೆ ಮಹಲೆ. ಹ್ಞೂ, ಮತ್ತೆ ರೂಮ್ ತೋರಿಸ್ತಾ
ಯಾಕೆ ಅಳವಿ
ಹ್ಮ್
ಪುಪ್ಪ ಪುಪ್ಪ ಅಂತ ಹೇಳಂದು.
ಇಕ್ಕ
ಪುಪ್ಪ ಪುಪ್ಪ ಅಂತ.
ಹ್ಞೂ, ಪುಪ್ಪುಕ ಪುಪ್ಪ ಅಂತಂದು. ಇಲ್ಲಿ ದಾಲ್ಚ ಕುದಿ ಬರಕತ್ರಿ ಮತ್ತೆ ಹೊಳ್ಳಿ ನಮ್ಮ ದಾಲ್ಚ ರೀ. ಅದು ಆಮೇಲೆ ಒಗ್ಗರಣೆ ಕೊಡ್ಬೇಕು. ಸಿಟಿ ಆಗಕತ್ತನ್ವ ಅದು? ಆಗತ್ರಿ ಒಂದೆರಡು ಮೂರು. ನಮ್ಮ ಸೈರಾ ಪಟ ಮಟನ್ ಹಾಕಾಕತ್ರ. ಸಾಕನ? ಇನ್ನೂ ಸ್ವಲ್ಪ ಹೆಚ್ಚ್ಬೇಕ್ರಿ ಇವ. ಹಾಂ, ಸಾಕದಿಲ್ರಿ. ನಮ್ಮ ಅಪ್ಪನ ಸೀರೆ ನೋಡ್ರಿ ಎಷ್ಟು ಐತಿ ಎಲ್ಲ ಮೊದಲಿದ್ದದ್ದು ನೋಡ್ರಿ, ಈಗ ಮತ್ತೆ ಟ್ರೆಂಡ್ ಇವು ನಡ್ದವು. ಈ ಥರದ್ವೆಲ್ಲ ಈ ಥರ ಡಿಸೈನ್ ಅಪ್ಪ ಈಗ ಇದಾಗ್ಯಾವ ಇವು. ಹ್ಞೂ, ಯಾಕೆ ಟೈಟ್ ಕುಂತನ್ರಿ ಅದ? ನಿಮ್ಮ ಕೈ ಜರಾಕ್ ಐತಿ ಬಿಡ್ರಿ, ನಾ ತೆಗಿತೀನಿ. ಹ್ಞೂ, ತೆಗಿತೀನಿ ಬಿಡ್ರಿ. ದಾಲ್ಚಾನು ಕುದಿಯಾಕ ಬಂತ್ರಿ ಈಗ. ಹ್ಞೂ, ನೋಡ್ರಿ ಅವ್ರ ಸ್ವಸ್ತ್ರ ಕಾಡ್ಸದ ಕಾಡ್ಸದ್ರ ನಮ್ಮ ಬೇಜಾನರ್ ಅಷ್ಟ್ರು ಬಂದಾರ ಇಲ್ಲಿ. ನಸ್ರಿನ್ ಬಂದ್ಲೀಗ ನೋಡ್ರಿ, ಹೌದೇನ್ರಿ ಹೇಳ್ರಿ ನಸ್ರಿನ್ ಬಂದ್ರಿ ಅಂತಂದು.
ಸಲಾಮ್ ರೀ.
ವಾಲೇಕುಮ್ ಅಸ್ಸಲಾಂ.
ಜೋರ್ ಐತಲ್ರಿ.
ಹ್ಞೂನ್ಮ, ಹುಡುಗರು ಶಾಲೆಗೆ ಹೋದ್ರನ?
ಹೋಗ್ಯಾರ ಸ್ಕೂಲ್.
ಹೌದನ? ಹ್ಞೂ
ಇದೇನ್ ಎಣ್ಣೆ ಏನಿದು?
ಹ್ಞೂ, ಎಣ್ಣೆ ಮದ ಅದು ಕಬಾಬ್ ಕರ್ದು ಎಣ್ಣೆ ಐತಿ, ಅದಕ್ಕೆ ಬೇಡ ಅಂತ ಅದರ ತಗೊಂಡು ಇಟ್ಕೊಂಡಿ ನಾವು. ಹ್ಞೂ, ಮುಚ್ಚಿದ್ದೈತಿ ಬಿಡಮ್ಮ.
ಮುಚ್ಬೇಕಿಲ್ರಿಪ್ಪ ಏನಾರ ಬಿದ್ದಿದೆ.
ಈಗ ಅಲ್ಲಿ ಇದಕ್ಕೆ ಹಾಕಕ್ಕೆ ತೆಗೆದಿದ್ದೆ ನಾನು. ಮತ್ತಿಲ್ಲ ಅನ್ನ ಕಿಡಕ್ಕೆ ಎಣ್ಣೆ ಹಾಕಿರಿ, ಎಲ್ಲ ಒಣ ಮಸಾಲೆ ಹಾಕಿದ್ವಿ. ಸ್ವಲ್ಪ ಮೆಣಸಿನ್ಕಾಯಿ ತುಂಬಿಸಿ ಹಾಕ್ಬಿಟ್ರೆ
ಖಾಲಿ
ಮತ್ತೇನು ಮಾಡ್ತೀರಿ? ಉಳ್ಳಾಗಡ್ಡಿ ಜೋಡಿ ಹಾಕಿಬಿಟ್ನಿ ಅಂದ್ರೆ ಖಾರ ಹಾಕವು ಕೈಗೆ ಅವು ಭಾಳ ಖಾರ ಅದಾರಿ ಅವು. ಅಯ್ಯೋ, ಇಟ್ಟಿಟ್ಟು ಹಾಕವು, ಉಪ್ಪಿಟ್ಟು ಹಾಕ್ದಂಗೆ ಹಾಕವು ನೋಡ್ರಿ.
ಹಾಕ್ ಹಾಕ್. ಏನ್ರಿ?
ಉಪ್ಪಿಟ್ಟಿಗೆ ಹಾಕ್ದಂಗೆ ಹಾಕವು ಮೆಣಸಿನ್ಕಾಯಿ ನೋಡ್ರಿ. ನಮ್ಮ ಅಪ್ಪ ದೊಡ್ಡ ದೊಡ್ಡ ನೋಡಿ ತರಬಾರ್ದ್ರೆ
ಏ ಗುಂಡ್ರಿ ಮೆಣಸಿನ್ಕಾಯಿ ಅವ ಅದಾವ್ರಿ ದೊಡ್ಡವ.
ಗೊತ್ತಾಯ್ತು.
ಎಲ್ಲಿದಾವು ಹುಡುಕು ಮಠ ನಮಗೆ ಟೈಮ್ ಇಲ್ಲ.
ನಮಗೆ ಟೈಮ್ ಬೇಕಲ್ಲ.
ಸಾಕ್ತದ್ರ ಭಾಳ ತೇಜ್ ಅದಾವು.
ಹ್ಞೂ ಇಲ್ಲಿ ನೋಡ್ರಿ ಮಸಾಲೆ ರೈಸ್ ಮಾಡೋಕೆ ನೀರು ಹಾಕಿದ್ರಿ, ಎಲ್ಲ ಮಸಾಲೆ ಹಾಕಿ ರೆಸಿಪಿ ಅಂತೂ ಹಾಕಿದೆ ಪಪ್ಪನ ರೆಸಿಪಿ ಅಂಕರ್ ಎಷ್ಟು ಸಲ ತೋರಿಸ್ತೀವಿ ನಾವು ಅದನ್ನ ಹೊಳ ಮಳ ಮಳ ಅದಕ್ಕೆ ಬೇಡ ಅಂತಂದು ಈಗ ಬರೋಬರ್ ಮಾಡಕತ್ಬಿಟ್ಟಿನಿ ದಾಲ್ಚೆದ್ದು.
ನಿಮ್ಮ ಕೈ
ಅದು ಅದ ಒಂದಿಷ್ಟು ಉದ್ದ ವಿಡಿಯೋ ಹಾಕಿತ್ತು ನಂದು ರೆಸಿಪಿದ. ಎಷ್ಟು ಸಲ ತೋರಿಸಿ ಹಿಂದಿನ ವಿಡಿಯೋ ಎಲ್ಲ ಅದ ನೋಡ್ರಿ ಫ್ರೆಂಡ್ಸ. ಎಷ್ಟು ಸಲ ನಾವು ಫಂಕ್ಷನ್ ಮಾಡ್ತೀವಿ ಇದ ಅಡಿಗೆ ಸೇಮ್ ಎಲ್ಲ ರೆಸಿಪಿ ಅದಾವ. ಯಾಸ್ಮಿನ ಶಾಲೆ ಹೋಗ್ಯಾಡ್ರಿ.
ಸಾಂಗ್
ಹ್ಞೂ ವರ್ಷಿಯರ್ ಹೋದ್ರಿ. ಇಲ್ಲಿ ಚಿಕನ್ ಪಲ್ಯ ಮಾಡೋಕ್ಕೆಲ್ಲ ಮಸಾಲೆ ಎಣ್ಣೆ ಒಳಗೆ ಫ್ರೈ ಮಾಡಿದ್ರಿ ಮೊದಲ. ಆಮೇಲೆ ಈಗ ಚಿಕನ್ ಹಾಕ್ತೀನಿ ರೀ. ಉಳ್ಳಾಗಡ್ಡಿನ ಚಲೋ ಹೊತ್ನಾಗ ಫ್ರೈ ಆಗಿದ್ದು ರೀ. ಈ ಚಿಕನ್ ಹಾಕೊಂಬಿಡಣ ರೀ. ಇಲ್ಲಿಗ ಆಪ ಜನ ಬಂದ್ರಿ ಹದಿಯ ಮಾಡ್ಬೇಕಂತ ಹೇಳಿದ್ರು ಸಣ್ಣದು ಹದಿಯ ಪ್ಲಸ್ ನೀರು ಮಾಡೋದ್ರಿ. ಹಾಗಾಗಿ ಈಗ ನಮ್ಮ ಸರ್ ಅಪ್ಪ ಸುಲ್ತಾನ ಹಾಸಿದ್ರಿ ಈಗ ಅಲ್ಲಿ. ನಾನಿಲ್ಲಿ ಚಿಕನ್ ಪಲ್ಯ ಇಲ್ಲಿ ತಿನ್ರಿಪ್ಪ, ಹೋಗಿ ಆಗಬಾರ್ದಲ್ಲ ಮತ್ತು ಬಂದವ್ರಿಗೆ ಅಂತ ಅಂದು. ಅನ್ನ ಅಳ್ಳಕ್ಕೆ ಬಂತಂತ ಹೇಳಿದ್ರೆ ಸ್ವಲ್ಪ ನೀರು ಹೋತಂದ್ರೆ ಇದು ಬಿಟ್ಬಿಡ್ತೀನಿ ರೀ, ಅಳ್ಳಕ್ಕೆ ಬಿಟ್ಬಿಡ್ತೀನಿ ಅದನ್ನು. ಇಲ್ಲೆಲ್ಲ ಬಾಳೆಹಣ್ಣು, ಹೂವು, ಬೂಂದಿ, ಪಾತ್ಯಂಗೆ ಕೊಡ್ಸಾಕ್ರಿ ಎಲ್ಲ ಇಡೋದು.
हम्म
ಇಲ್ಲಿ ಹೋಗೋದು.
हो हो जी पाटा के तो अबे बहुत नहीं जरे
ಇದು ಸ್ಟಿಕ್ಕರ್ ಅಂಟಿಸ್ತಿರ್ತಾರೆ ನೋಡಪ್ಪ. ಹ್ಞೂ, ಒಂದು ಕತ್ರಿ ಕೊಟ್ಬಿಡ್ರಿ.
प्लस बहुत होते
ನಾನು ಹೂರಿ.
कैंची लेते।
نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين آمين. بسم الله الرحمن الرحيم. ألف لام ميم ذلك الكتاب لا ريب.
ಸಹನ ಓದಾಕತ್ಲರಿಪ್ಪ ಕುರಾನ್ ರೀ. ಹದಿಯ ಸ್ಟಾರ್ಟ್ ಆತ್ರಿ ಈಕಿದು. ಅಪ್ಪ ಜನರು ಬಂದ್ರಲ್ರಿ, ಓದ್ಸಾಕತ್ತಾರೆ. ನಂದು ಈಗ ಅಡಿಗೆ ಚಿಕನ್ ಪಲ್ಯ ಒಂದಾದ್ರೆ ಆಯ್ತು ರೀ. ಸಾರು ಒಂದು ಒಗ್ಗರಣೆ ಕೊಡ್ಬೇಕು ರೀ.
ಆಯ್ತಿಲ್ಲ ಮಮ್ಮಿ ಅಡ್ಗೆ?
ಹ್ಞೂ ಆಯ್ತು, ಚಿಕನ್ ಪಲ್ಯ ಒಂದು ಕೂತಂದ್ರೆ ರೆಡಿ ಆಯ್ತು.
ಹ್ಞೂ
ಸಾರು ಒಂದು ಒಗ್ಗರಣೆ ಕೊಡ್ಬೇಕು ಅಷ್ಟೆ.
ಆಯಿತು.
ಜಿಗ್ರಿ ಪಲ್ಯ ದೇಕೆ, ಜಿಗ್ರಿ ತರಕಾರಿ, ತರಕಾರಿ ಪಲ್ಯ. ಹಾಂ, ಇದನ್ನೇನು ಮಾಡ್ಬೇಕು ಹೇಳು ಹೀರಮ್ಮ? ಮಗಚ್ಬೇಕು ಇದನ್ನು. ಈ ಥರ ಮಗಚಿ ಸಾರೊಂದು ಒಗ್ಗರಣೆ ಕೊಟ್ರೆ ನಮ್ಮ ಹೀರಮ್ಮ ಊಟ ಕೊಡೋದೀಗ. ಈ ಥರ ಮಾಡ್ಬೇಕ್ರಿ ಇದನ್ನು. ಇಲ್ಲಿಗೆ ಇದು ದಾಲ್ಚ ಒಗ್ಗರಣೆ ಕೊಡಾಕ್ರಿ. ಇಲ್ಲಿ ನೋಡ್ರಿ ನಮ್ಮ ಸಹನಂದ ಹದಿಯ ಮುಗೀತು. ಈಗ ಅಮ್ಮ ಬಾಳೆಹಣ್ಣು ತೊಗೊಂಡ್ರಲ್ಲ ರೀ, ಬಾಳೆಹಣ್ಣು ಲಡ್ಡು ಕೊಡ್ತಾರನ್ರಿ. ನಮ್ಮ ಅಪ್ಪಾರ್ ನಗ್ತಾರೆ, ಅಪ್ಪ ಜನರು.
ಹೇಳಂತ ದೊಡ್ಡ ಮಾಮಿ ಆಗಿ ಆಮೇಲೆ.
ಏನು ಹೇಳೋದು, ಆಕಿ ಬೈದಷ್ಟ ನಾವು, ಆಕಿ ಬೈದಷ್ಟ.
ಹಾಂ, ಬೇದ ಆಕೆ ಹಚ್ಕೊಳ್ಳೋದೇ ಇಲ್ರಿ ಅದನ್ನ. ನಮ್ಮ ಮಾಮಿದು ಅಷ್ಟ ಬಿಡ ಅಂತ ಗೊತ್ತಾಗ್ಬಿಡತ್ರಿ ಆಕೆಗೆ ರೀ, ಅದಿಲ್ವಾ? ಹ್ಞೂ, ಎಲ್ಲ ನಮ್ಮ ಮಕ್ ನಿಮ್ಮ ಅಷ್ಟು ಮಕ್ಕಳಿಗೆ ಆತ್ರಿ, ಎಲ್ಲವಕ್ಕೂ ಆತು, ಗೊತ್ತಾಗ್ಬಿಡ್ತ್ರಿ ಅವ್ರಿಗೆ. ತಲೆ ಕೆಡ್ಸ್ಕೊಲ್ರಿ ಅವ್ರು ಏನು.
ನಿಮ್ಮ ಮಾತನ್ಕೊಂಡು ಹಿಂಗೆ ಮಾಡ್ಬಿಡ್ತಾರೆ, ಆಯ್ತು ಬೈತಾಳ ಮತ್ತೆ ಆಮೇಲೆ ಕರಿತಾ ಬಿಡಕ್ಕೆ.
ಹ್ಞೂ, ಜಡ್ಸ್ಕೊಂಬಿಡ್ತಾರೆ ಅವ್ರು, ತಲೆನೇ ಕೆಡ್ಸ್ಕೊಳಲ್ಲ ಅವರು. ಚಿಕನ್ ಪಲ್ಯ ಒಂದು ಡಬ್ಬಿ ಅದೆಲ್ಲ ತಕೊಂಡ್ರೆ ಅಪ್ಪ ಜನರಿಗೆ ಊಟ ಕೊಡ್ತೀರಿ ಮೊದಲು. ಇಲ್ಲಿ ಹಾಕಿ ಕೊಟ್ಟಿರಿ ಅಮ್ಮರಿಗೆ, ಅಮ್ಮಾರು ಊಟ ಮಾಡಾಕತ್ರಿ. ಅಮ್ಮ ಖಾರ ಉಪ್ಪು ಕರೆಕ್ಟ್ ಐತ್ರಿ?
ಕರೆಕ್ಟ್ ಆಗೈತೆ.
ಹಾಂ ರೀ, ಚಲೋ ಐತೈತಿಲ್ರಿ. ಏನು ಹಾಕೋದು ಬೇಡ್ರಿ ಮತ್ತೆ ರೀ?
ಏನು ಬೇಡವಾ, ಏನು ಹಾಕ್ತಾರೆ?
ಹ್ಞೂ ಹ್ಞೂ ಚಲೋ ಐತ್ರಿ ಅಪ್ಪ.
ಹ್ಞೂ ರೀ, ಚಲೋ ಆಗೈತೆ.
ಈಗ ಎಲ್ಲರೂ ಬಂದ್ರಿ ನಮ್ಮರಷ್ಟ್ರು. ಈಗೆಲ್ಲರೂ ಊಟ ಕೊಡೋದು. ಇನ್ನೂ ಇವ್ರು ಬರಲಿಲ್ಲ ನೋಡಿ, ಬೀಗ್ರು ಬರಲಿಲ್ಲ, ಇನ್ನೂ ಬರಾಕತ್ತಾರೇನವ್ರು. ಹ್ಞೂ, ಇಲ್ಲಿ ನಾವು ಎಲ್ಲರೂ ಊಟ ಮಾಡಾಕತ್ತೀವಿ ನೋಡ್ರಿಪ್ಪ, ಎಲ್ಲರಿಗೆ ಕೊಟ್ಟು.
ಅದೇನು ಚಾಲು ಮಾಡ್ಕೊಂಡ್ರೆ ಹ್ಞೂ ಅಂತಿ ಅಂದ್ರೆ ಧಮ್ ಧಮ್ ಕೊಡ್ತಾ ಆಕಿ ಮೊದಲು ಸ್ಟಾರ್ಟಿಂಗ್.
ಹ್ಞೂ, ಎಲ್ಲರಿಗೆ ದಮ್ ಕೊಡ್ತೀನಿ ದಮ್.
ಹ್ಞೂ ದಮ್ ಮತ್ತೆ ಹ್ಞೂ ಐಚಿ ಆಕಿ ಯಾಕೆ ನಿನ್ನ ಮೊಮ್ಮಗಳು ಆ ಕಡೆಯಿಂದ ಈ ಕಡೆ ಹೊಂಟಾಳ?
ಹ್ಞೂ, ದ ಉಣ್ಣಾಕ ಬಂದಾಳ ಈಕಿ, ಉಂಡು ಬಿಡು,
ಆರಿ ಪ್ಲೇಟ್ನಾಗ ಕಲಿ ಮಾಡಿ ಆಕಿ
ಉಂಡು ಬಿಡು, ಉಂಡು. ಹ್ಞೂ, ಕಾಮಿ
ಬೈಟು ಕಾಂಜರಿ.
ಟೈಮ್ ಐದು ಗಂಟೆ ಆತ್ರ ಆಗಲ್ಗೆ. ಈಗ ನೀರು ಮಾಡನ್ರಿ.
ಹ್ಞೂ
ಹ್ಞೂ, ಚೆನ್ನಾಗಿ ನೇಮ ಮಾಡ್ದೈತ್ರಿ ಈಗ. ಹ್ಞೂ, ಅದೇ ಇರಲಿ ಬಿಡ್ರಿ, ತೆಗಿರಿ ಅದನ್ನು ತೆಗಿತೀನಿ ತಡ್ರಿ. ನಾನು ಅಲ್ಲಿ ಹಸಿದು ತೆಗೆದು ಇದನ್ನು ಹಾಸ್ತೀನಂತ್ರಿ. ಹ್ಞೂ, ಈಗ ಬಂದ್ರಿ ಇವ್ರು ಸ್ಕೂಲಿಂದ. ತವ ಸುಮ್ಮ ಆರಾಮೇನೆ? ಆರಾಮಿದಿ ನೀನು? ಹಾಂ ಹಾಂ, ಆರಾಮಿದ್ರಲ್ರಿ ಅಪ್ಪ ನೀವು? ನೀವು ಆರಾಮಿದ್ರಿ? ಹ್ಞೂ, ನೀವು ಆರಾಮಿದ್ರಲ್ರಿ ರೇಷ್ಮಪ್ಪ? ಹ್ಞೂ, ನೀವು ಆರಾಮಿದ್ರೇನ್ರಿ ನಸ್ರಿನವ್ರಿ? ಹ್ಞೂ ಹ್ಞೂ, ನಾವು ಆರಾಮಿದ್ದೀವಿ ರೀ. ಹ್ಞೂ ರೀ, ಆರಾಮಿರ್ಬೇಕಲ್ರಿ ಮತ್ತೆ, ಯಾಕಂದ್ರೆ ನಾವು ಮಕ್ಕಳು.
ನೀವು ಆರಾಮದಿರಿಲ್ರಿ?
ಹ್ಞೂ, ಆರಾಮಿದೀವಿ ರೀ.
ಅವ್ರು ಕೇಳಿ ನಾನು ಕೇಳ್ಬೇಕು.
ಅಯ್ಯ ಕೇಳ್ತಾರೆ ಅವರು, ಅವರಿಗೆ ಚಾಚೀರ ಅಂತ ಹೇಳಿದ್ರೆ ಭಾಳ ಇದ್ರಿ ಅವ್ರಿಗೆ. ಹ್ಞೂ ಹ್ಞೂ, ಇವಾಗೆಲ್ಲ ಹಾರು ತುರ ಎಲ್ಲ ರೆಡಿ ಮಾಡಾಕತ್ತೀವ್ರಿ ಈಗ.
ಹ್ಞೂ ಹ್ಞೂ ಆಶೆ.
ದಂಡಿರಿ ಅದು.
ಹಾಂ, ಅದ ಜಾಲಿ ಅಂತಾಗ,
ಹ್ಞೂ, ದಂಡಿ ದಂಡಿ ರೀ ಅದು, ಜಾಲಿ ಅಲ್ರಿ?
ದಂಡಿಗೆ ಜಾಲಿ ಅಂತಾರ.
ಹೌದನ್ರಿ? ಹ್ಞೂ, ಜಾಲಿ ಅಂದ್ರೆ ಮುಂದೆ ಕಟ್ತಾರಲ್ಲ ಅದ ಅಂತ ಮಾಡಿದ್ದೆ ನಾನು.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಇದಕ್ಕೆ ಜಾಲಿ ಅನ್ನೋದು.
ಹಾಂ ಹಾಂ,
ಹ್ಞೂ, ತಗೋ, ಇದನ್ನ ಹಾಕ್ಬಿಡು. ಹ್ಞೂ
ಹಾರ್ತುರಮ್ಮ ಇದು.
ಹ್ಞೂ ಹಾರ್ತುರ
ಹ್ಞೂ,
ಅದು ಹಾರ್ತುರ ಎಣ್ಣೆ ಹಿಡ್ದಿದ ರೀ.
ಇಲ್ಲಿ ಒಂದು ಐತ್ರಿ ಹಾರ್ತುರ.
ಇಲ್ಲಿ ಒಂದೈತಿ.
ಹ್ಞೂ, ಇವ್ರು ಅಂತಂದಾರ, ಅವ್ರು ಅಂತಂದಾರ.
यास्मीन एत्ता कटोरा लेका नहीं तो आटे लेका
ಇವರು ಅಂತ ತಗೊಂಬಂದಾರ ಇಲ್ಲಿ.
ಹ್ಞೂ ಹ್ಞೂ
ಎಲ್ಲೈತಿ?
कटोरा नहीं तो आटे
ಇಲ್ಲೈತಿ ಇದು ಅಂತ ಆಮೇಲೆ ಕಡೆ ಇದು ಇದು ಇದು
ಹ್ಞೂ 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 ಲಡ್ಡು ಅಡಿಕೆ ಎಲಿ.
ಗುಂಡೆ ಅಡ್ಕಿ ಎಲ್ಲಿ ಇದ್ರಾಗ.
ಅದ್ರೊಳಗೆ ಹಾರ್ತುರ ಯಾವ್ದು ತೋರಿಸ್ರಿ.
ಹ್ಞೂ, ತಡಿ ತೋರಿಸ್ತೀನಿ ತಡಿ.
ಹಾಂ.
कोटरा जरा डालो माय देखो
ಇದು ತೋರ ಅಂತಾರಮ್ಮ ಇದಕ್ಕ.
ಇದು ಹಾರ.
ಇದು ಹಾರನ?
ಹ್ಮ್.
ಪುಪ್ಪಾಜಿಯರ್ ತೊಗೊಂಬಂದಾರ ಇದನ್ನ.
ಯಾವ್ದು?
ತೋರ ಅಂತಾರ ಇದಕ್ಕ.
ಹಾಂ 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 ಅವ್ರು ಅವ್ರು ತಂದಿದ್ದಿಲ್ಲ ಐತ್ರಿ.
ಅವ್ರು ತೊಗೊಂಬಂದಿದ್ದಮ್ಮ.
ಇಲ್ಲಿ.
ಅವರು ತೊಗೊಂಬಂದಾರ, ಇವರು ತೊಗೊಂಬಂದಾರ.
ಹೌದಾ?
ಎರಡು ಕೂಡಿ ಹಾಕೋದು ನೋಡಿ.
ಅದು ತೋರಿಸ್ರಿ.
ಘಟ್ ಪಕಡ್ನ है.
ಹ್ಞೂ.
फिरा मामी हाँ.
ಇದು ದಂಡಿ ಮೈದ.
ಜಾಲಿ.
ಜಾಲಿ, ನಾವು ದಂಡಿ ಅಂತೀವಿ.
ಹಾ, ಜಾಲಿ.
ಜಾಲಿ ಅಂತಾರ.
ಹ್ಮ್, ಜಾಲಿ ಅಂತಾರೆ.
ಹ್ಞೂ ಹ್ಞೂ.
ಆ ಚಂದ್ರಿಗೆ ಕಟ್ಟಿದ್ದೈತಿ, ಅಗರ್ಕ ಬಿಚ್ಚ ಹಾಕ್ಬಿಡ್ರಿ. ಡ್ರೆಸ್ ಲೇಕ.
ಇದು ಡ್ರೆಸ್ ಇಡನ್ರಿ.
ಹ್ಞೂ ಫಸ್ಟ್ ದೋ ಟೈಮ್ ಸರೋಜಿ.
ಬರ್ರಿ ಅಪ್ಪ, ನೀವು ನೀವು ಇದು ಮಾಡೋದು ಬರ್ರಿ. ಹಾಂ, ಬರ್ರಿ ಬರ್ರಿ.
ಫಸ್ಟ್.
ಇವಾಗ ಸಾಯಂಕಾಲದ ಚಾ ಆಗಾಕತ್ರಿ ಈಗ.
ಸಾಗಾಕತ್ತಾಗ ನಮ್ಮ ಸನಾಗ ನಾದಿಯರು.
ಹ್ಮ್ ಗೊತ್ತೈತೆ ಆಲ, ಗೊತ್ತಾಗಿ ಹೋತ್ರಿ ಈಗ.
ಅಲ್ಲ, ಬಾಳ ಗಳಿಬಿಳಿ.
ಹ್ಮ್, ಹೌದ್ ಹೌದ್ರಿ.
ಶಾಂತಿ ಗುಣ.
ಹ್ಮ್ ಗಳ್ಬಿಳಿ ಬಾಳ ಅದಾರ್ರಿ ಅವ್ರು.
ಬಾರಿ. ಗಳಿಬಿಳಿ ಬಾಳ ಎಲ್ಲಾ ನಮ್ದ ಅಂತ.
ಹಾ, ತಗೊಂಡಿನಪ್ಪ, ತಗೊಂಡಿನಿ ನಾನು ರೀ. ಹೋಗ್ರಿಪ್ಪ, ಏನು ಚಂದಾಗಿದ್ರೆ ಮುಗ್ದು ಹೋತ್ರಿ. ಮತ್ತೆ ಐತೆ ಅಪ್ಪ, ನೀವು ತಗೋಬೇಕೈತ್ ಚಾ ಸ್ವಲ್ಪ ಯಾಸ್ಮಿನ. ಇದೇ ಜಬ್ಬರ್ ಪೀಸನಮ್ಮ ಇವು.
ನೈ ಮಾ.
ಬಾಬಿ.
ಏನ್ ಬಿಡ್ರಿ, ಸುಮ್ನಿರಿ. ಸುಮ್ನಿಂದ್ರಿಲ್ಲ ನೀವು.
ತಗೋರಿಪ್ಪ.
ಇಲ್ಲಿ ಬೀಗರು ಬೂಂದೆ ಮತ್ತು ಬಾಳೆಹಣ್ಣು ತೊಗೊಂಬಂದ್ರಿ. ಅಮ್ಮ ಎಲ್ಲ ನಮ್ಮ ನಮ್ಗೆ ರೀ ಫ್ಯಾಮ್ಲಿಯವ್ರಿಗೆ ಹಂಚಾಕತ್ರಿ. ಅವ ತೊಗೊಂಬಂದ್ ನೋಡ್ರಿ ಅವು.
ಏನಕ್ಕಮ್ಮ?
दूसरे कहाँ से लेकर आने मैं होते से ना भी.
नहीं.
ಪಕಡ್ನಾತ ಮತ್ತ
ಮತ್ತೆ ದೊಡ್ಡ ಹಾಳು ಇಲ್ರಿ, ಏನು ಮಾಡ್ತೀರಿ ಮತ್ತೆ ಇವ್ನ?
ಚಾಚಿ ಏನ್ ಹಾಕತ್ತಿ?
ಹೋಮ ಇವು ಇವು ಬುಡ್ಮ ಸಾಪನ್ ಪುರಿ ಉಳ್ದವ ಇವು.
ಹ್ಮ್
ಇವ್ನ ಹೆಂಗೆ ಹಾಕೋ ನೋಡಿದ್ರೊಳಗೆ
ತಗೋ ಜೈರಾಗ ಸೊಪ್ಯಾಗ ಯಾರು ಕೊಟ್ಟು ಬವ್ರು ಬೇ. ಜೈರಾಗ ಈ ಈಕಿಗೆ ಏನದು ರೇಷ್ಮಾಗ ರೇಷ್ಮಾಗ ಜೈರಾಗ ಜೈರಾಗ ಸೊಪ್ಯಾಗ ಎರಡು ಬಂದಿದ್ ಕೊಡು ಹೋಗು.
ಸೊಪ್ಪ್ಯಾಗ
ಹಿಡಿಬೇ ನೀನು ನಜ್ಮಾಕ್ ಕೊಡು.
ಅವು ಹೊಳ ಇವನದ ಒಂದು ಕಚ್ಚಿಗೆ ತಡೆ ಇಲ್ಲಿಕ್ಕೆ ಜೇರ.
ತಡಿಬೇ ಆಗಂಗಿಲ್ಲ ಅದ್ರಾಗ ಇನ್ನೊಂದು ಪ್ಯಾಕೆಟ್.
ನಾವು ಹೋಗಕ್ಕೆ ರೆಡಿ ಆದ್ರಿಪ್ಪ. ನಮ್ದು ಡಬ್ಬಿ ಎಲ್ಲ ಕಟ್ಕೊಂಡಿರಿ.
आशा
ಕಟ್ಕೊಂಡು
वो
हल्दी दे क्या उनको?
ನಾವು ಇದಕ್ಕೆ ಹೋಗ್ಬೇಕ್ರಿ ಈಗ.
हल्दी है
ಅದಕ್ಕೆ ಅಂತ ಹೇಳಿದ್ರ ಕೊರಿಯರ್ ಆಫೀಸ್ಗೆ ಹೋಗ್ಬೇಕ್ರಿ ಇಲ್ಲಿಂದ ಹೋಗಿದ ಮೇಲೆ.
वो पाँच किलो
नहीं मैं हम ना
ಹಂಗಾಗಿ
उनको छोटा पैकेट दो के खराब होता है क्या?
ಜಯರ ಊಟ ಮಾಡೋಕೆ ಸ್ವಲ್ಪ
गुस्सा था क्या था वो?
पाँच किलो पैकेट दे क्या?
ಐತಿ ಮೇಲೆ ಹೋಗಿ ನಿದ್ದೆ ಎತ್ ಬಿಡ್ತಾನ. ಹ್ಞೂ ನೋಡುವ, ಇನ್ನೊಂದು ಸ್ವಲ್ಪ ಹೊತ್ತಿಲ್ಲ ಕುಂದ್ರದ್ ಬಿಟ್ಟು ನಾವು ನೋಡಿ ಹೊಂಟಿವಿ.
ನನಗೆ ಒಂದು ಎರಡಕ್ಕ ನಿದ್ದೆ ಬರತ್ತೆ.
ಏಳು ಗಂಟೆ ಆಗಿ ಬಂದು ಟೈಮ್. ನಾವು ಈಗ ಏಳುವರೆ ಒಳಗೆ ಇದಕ್ಕೆ ಹೋಗ್ಬೇಕು ಕೊರಿಯರ್ ಆಫೀಸ್ಗೆ.
ರಸೂಲ್ ಇಲ್ಲೋಡ, ರಸೂಲ್ ಕೂಡ ಮ್ಯಾಗ ಹೋಗಿದ್ರ
ನೋಡ್ಬೇ ಅದು ಬಸ್ ಬಂದಾಗಿತ್ತಂದ್ರೆ
ಹ್ಞೂ
ಒಂದ್ ಎರಡ್ ತಾಸು ನಿದ್ದೆ ಕಿತ್ತ.
ಹೋಗ್ಬೇಕು ಬಿಡ್ರವ.
ಇಲ್ಲ, ಏಳುವರೆಗೆ ಹೋಗ್ಬೇಕ್ರಿ ನಾವು.
ನಾವು ಹೋಗ್ಲಿಲ್ಲ, ಹುಚ್ಚನ ಕೂತ್
ಏಳುವರೆ ಮಟ ಇರುತ್ತೆ.
ಮತ್ ಬರ್ಲಿಲ್ಲ ಅಲ್ ಬ್ಯಾವ ಇನ್ನೂ ರಿಕ್ಷಾದವ ಹಚ್ಚ.
ಹಚ್ಚ ಮನಿ ಒಮ್ಮೆ ನಾವು ಮನಿಗೆ ರೀ. ಬಾಂಡೆ ಜಗ್ಗ ಬಾಂಡೆ ಇಟ್ಟು ಹೋಗಿದ್ವಿ ನಾವು. ಬಾಂಡೆ ತೆಗಿಲ್ಲಂತ್ರಿ, ಕಸ ಹೊಡೆದ್ಲಂತ್ರಿ, ಹೊಟ್ಟೆ ಹಸ್ಬಿಡತ್ತೆ ಆಕಿಗೆ. ಬರಾಕತ್ತಿರಲ್ಲ ಬರಾಕತ್ತಿರಿಲ್ಲ. ಕಟ್ಟಿಗೆ ಬಂದು ನೋಡಿ ಪುಪ್ಪು ಕಟ್ಟು ಕಸ ಉಣ್ಣು. ಲಡ್ಡು ತಿನ್ನ, ಎಷ್ಟು ರುಚಿ ಐತಿ ನೋಡೋದು. ಪಾತ್ರೆ ಕಿಟ್ಟಿದ್ ಲಡ್ಡು ನೋಡಿ ತಿನ್ನೋದು. ಬರ ಮುಂದೆ ಇಟ್ಕೊಂಬಂದೆ ನಾನು ಅದನ್ನೊಂದು ಅರ್ಶೆ ತಿಂತಾಳ ಅಂತಂದು. ಭಾರಿ ಟೇಸ್ಟ್ ಅದಾವು ಲಡ್ಡು. ನೀ ಸಾನಿಯನ್ ಕೂಡ ಬಂದ್ಬಿಡೋಕಿಲ್ಲ ಅರ್ಶೆ ಅಲ್ಲಿಗೆ.
ನನ್ಗೇನ್ ಗೊತ್ತಿತ್ತು ನೀವು.
ಅಯ್ಯೇ ಹೋಗಿ ಅನ್ನೋದು ಗೊತ್ತಿದ್ದಿಲ್ಲನ, ಬಂದ್ಬಿಟ್ಟದ್ರ ಆಕಿತ್ತು. ಚಲೋ ಅದಾವ, ಮಸ್ತ್ ಅದಾವು ಲಡ್ಡು.
ಅಂಪೋದಿಲ್ಲ.
ಎದಕ್ಕೆ ಬೇಕ್ರಿ? ಸೀರೆ ಹಾಕಿ ಬರೋಕ್ರಿಪ್ಪ ನಾ ಹೋಗಿ ಈಗ. ಹಾಂ ಹಾಂ ಪಟ್ನ ತಗೊಮ್ಮ, ಹೋಗಿ ಬರೋಣ. ಏ ಯಾಸ್ಮಿನ್, ಇಲ್ಲ ನಾಲ್ಕು ದಿನ ಇರ.
ಇಲ್ರಪ್ಪ ಹೋಗ್ತೇನೆ.
ಚೀರಾಡಕ್ ಬಿಟ್ಟೈತಂತ್ಲಿ ಅದ, ಹಂಗಾಗಿ
ಮಮ್ಮಿ ಚಿಕನ್ ಕಿ ಮಟನ್?
ಚಿಕನ್ ಮಾ ಮಟನ್ ಅಲ್ಲ, ಚಿಕನ್ ತಗೋ. ತೆಗೆದ್ಬಿಡು ಒಂದು ಇದಕ್ಕೆ. ಅಲ್ಲೇ ಅದ ನೋಡಿ ಡಬ್ರಿ ಕುಂದ್ರ ಅಲ್ಲೇ. ಆ ಗುಂಡೆ ಸಾರು ಅದ್ರಾಗ ಇದನ್ನು ತೆಗೆದ್ಬಿಡು. ತಕೊಂಡ್ ನೋಡಿ ಜಿಗಿರ್ಗೆ ಒಂದು ಕೊಡ್ಲೇನಿ ಏನ್ರ? ಏನಾಯ್ತು ಅದಕ್ಕೆ?
ಇಲ್ಲ.
ಇದು ಪಲಾವ್ರಿ ಅಲ್ಲಿ ದನ ಪನ ಭಾಳ ಇರ್ತಾವ, ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ಇದು ಮಾಡ್ತೀರಿ.
ಇಲ್ಲೇ ಸಿದ್ದಪ್ಪ
ಈಗ ನಾವು ಇದು ಕೊಂಟಿವಿ ಕೊರಿಯರ್ ಆಫೀಸಿಗೆ ರೀ. ಅಲ್ಲಿ ದನ ಪನ ಭಾಳ ಇರ್ತಲ್ಲ ರೀ ಪಲ್ಲಿ ಪಲಾವ್ ಇದನ್ನ.
ಏನದ? ಹ್ಮ್
ಹ್ಞೂ ಮನಿದು ಪಲಾವ್ ಇತ್ತು ಅದು, ಫ್ರಿಜ್ನೊಳಗೆ ಇಟ್ಟಿದ್ದೆ ಅದನ್ನು. ಅದಕ್ಕೆ ಅಂತ ತೊಗೊಂಡೋಗಿ ಅಲ್ಲಿ ಹಾಕಿದ ತಿಂತಾವ ಪಾಪ.
ಏಯ್
ನಾವು ಕೊರಿಯರ್ ಆಫೀಸ್ಗೆ ಹೋಗಕತ್ತೀವಿ ನೋಡ್ರಿಪ್ಪ ಈಗ. ಅದಕ್ಕೆ ಅವಸರ ಮಾಡಿ ಬಂದಿವಿ ನಾವು. ಅವು ಅರ್ಜೆಂಟ್ ಅದಾವ್ರಿ ಹಾಕೋರಿ. ನಾ ಗಿಳಿ ಹಾಕ್ಬೇಕಂತಂದ್ರೆ ಅವ್ರು ಬೇಕಂತಂದು ಇದು ಮಾಡಕತ್ತಾರೆ ರೀ. ಹಂಗಾಗಿ ಹಾಕಕ್ಕೆ ಹೊಂಟೀವಿ ಈಗ. ನಮ್ಮ ರೀ ಊಟ ಮಾಡಕತ್ಲ ರೀ. ಯಾಸ್ಮಿನ್ ಉಂಡ್ಲು, ಅಮ್ಮನ ಉಂಡು ಮತ್ತೆ ಕಾಫಿ ಕುಡಿಯಾಕತ್ರ. ಅಯ್ಯ ನಮ್ಮ ಮನೆಯವ್ರು ಬಂದ್ರೆ ಎಲ್ಲ ಹೋದ್ರೆ ಏನ್ರಿ ಅವರು. ನಾವು ಊಟ ಮಾಡಿದ್ರಿಪ್ಪ. ಮತ್ತು ಕೊರಿಯರ್ ಆಫೀಸ್ಲ ಬಂದು ಎಲ್ಲ ಬಿಸಿ ಮಾಡಿದ್ವಿ ಅದನ್ನ. ನಮ್ಮ ಅಮ್ಮಾಗ ಅನ್ನ ಮೆತ್ತಗೆ ಮಾಡಿದ್ರಿ ಅದನ್ನು. ಮತ್ತೊಂದಿಷ್ಟು ಎಲ್ಲ ತನ ಉದ್ರಾದ್ರೆ ಅವ್ರಿಗೆ ಇದು ಆಕೈತಿ ಅಂತೇಳಿ ಅಂದು ಮೆತ್ತಗೈತಂತ್ರಿ. ಮತ್ತು ಹಾಕಿದಷ್ಟು ಅನ್ನ ಎಲ್ಲ ಉಂಡು ನೋಡ್ಬ ಹೊಡೆ ತುಂಬ್ತ ಅಂದ್ರೆ ಅಮ್ಮ. ಅವ್ರಿಗೆ ಹಂಗೆ ಮೆತ್ತಗೆ ಮಾಡಿಬಿಡ್ತೀವಿ ನಾವು. ಮೆತ್ತಗೆ ಪಲ್ಯ ಗಿಲ್ಲೆ ತಣ್ಣಗಿತ್ತು ಅಂತ ಹೇಳಿದ್ರೆ ಸ್ವಲ್ಪ ಬಿಸಿ ಮಾಡಿಕೊಟ್ನೆ ಅಂದ್ರೆ ಉಣ್ತಾರೆ ರೀ, ಚಲೋ ಆತಂತ್ರಿ. ಮಧ್ಯಾಹ್ನಕ್ಕಿಂತ ಈಗ ಭಾಳ ಟೇಸ್ಟ್ ಆತಕತ್ತ ನೋಡಿ ಅಡಿಗೆ ಅಂತಂತಾರೆ ಅಮ್ಮ ರೀ. ಉಂಡ್ರೆ ನಾಳೆ ಅವರು ಹತ್ತಿ ಮುತ್ರಿಗೆ ಹೋಗ್ಬೇಕಲ್ರಿ, ಜಲ್ದಿ ಮಕ್ಕೊಂತಾರಂತ್ರಿ. ಒಂದು ಮೊನ್ನೆ ಒಂದು ಸ್ವಲ್ಪ ಯಾಕೆ ತಲೆ ಸಾಕೈತಂದ್ರೆ ಮತ್ತೆ ಕಾಫಿ ಮಾಡಿಕೊಟ್ಟೆ ರೀ. ಕಾಫಿ ಕುಡಿಯಾಕತ್ರ.
ನನಗೂ ಸುಸ್ತು ಆಕೈತ್ರಿ, ಮನ್ಕೋಬೇಕು ನಾನು. ಟೈಮ್ ಒಂಬತ್ತುವರೆ ಆತಾಗಲಿಗೆ ಗಪ್ಪನ ಮಕ್ಕೊಂಬಿಡ್ತೀನಿ ನಾನು. ನಮ್ಮ ಮಾರಿಪ್ಪ ಎಡಿಟ್ ಗಿಟ್ ಮಾಡ್ತಾಳ್ರಿ ವಿಡಿಯೋ. ನಿಮ್ದು ಊಟ್ರಿ?
ಊಟ ಆದ್ರಿ.
ಉಂಡ್ರಿ ನೀವೀಗ? ಅನ್ನ ಬಿಸಿ ಮಾಡಿ ನೋಡ್ರಿ.
ಆಗಲ್ಲ ಉಂಡ್ರಿ. ತಿರುಗ್ಸ ಅಲ್ಲಿ ಪಲ್ಯ ಹಾಕೋದು.
ಕಿರಕ್ ಸ್ವಲ್ಪ ಪಲ್ಯ ಇತ್ತ, ಜಿಗಿರಿ ಪಲ್ಯ ರೀ ಅದು.
ಇದು ಜಿಗರಿ ಪಲ್ಯ.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.